ಫ್ರೆಂಡ್ಸ್, ನೀವು ದುಬಾರೆ ಕ್ಯಾಂಪ್ ಒಳಗಡೆ ಹೋಗ್ಬೇಕು ಅಂದ್ರೆ ಒಂದು ನದಿ ಇರುತ್ತೆ, ಅದನ್ನ ದಾಟ್ಕೊಂಡು ಹೋಗ್ಬೇಕು. ಅಲ್ಲಿ ಏನು ಸೇತುವೆ ಇಲ್ಲ, ಬೋಟ್ ಮೂಲಕವೇ ಹೋಗ್ಬೇಕಾಗತ್ತೆ. ಅಲ್ಲಿ 4 ಮೋಟಾರ್ ಬೋಟ್ಗಳಿರುತ್ತೆ. ಸೊ ಒಂದು ಬೋಟ್ ನಲ್ಲಿ ಏನಿಲ್ಲ ಅಂದ್ರೆ ಒಂದು 15 ಜನ ಅಥವಾ ಒಂದು 20 ಜನ ಕುತ್ಕೋಬಹುದು ಬಹುಶಃ. ಸೊ ಒಂದು ನದಿ ದಾಟ್ಕೊಂಡೆ ದುಬಾರೆ ಕ್ಯಾಂಪ್ಗೆ ತಲುಪಬೇಕು. ನಂತರ ಟಿಕೆಟ್ ಅನ್ನ ತಗೊಂಡು ಒಳಗಡೆ ಆನೆ ನೋಡಕ್ಕೆ ಹೋಗ್ಬೋದು. ಆದ್ರೆ ಈಗ ಏನಾಗಿದೆ, ಮಳೆ ವಿಪರೀತ ಆಗಿದೆ, ಸಿಕ್ಕಾಪಟ್ಟೆ ಮಳೆ ಬರ್ತಿರುವಂತ ಕಾರಣ ಕಾವೇರಿ ನದಿ ಕಂಪ್ಲೀಟ್ ಆಗಿ ಧುಮುಕಿ ಅಂದ್ರೆ ಕಂಪ್ಲೀಟ್ ಆಗಿ ತುಂಬೋಗಿದೆ, ಸಿಕ್ಕಾಪಟ್ಟೆ ಇದೆ, ಫೋರ್ಸ್ ಕೂಡ ಜಾಸ್ತಿ ಇದೆ. ಹೀಗಾಗಿ ಒಂದು ಪ್ರವೇಶ ಕೂಡ ಈಗ ನಿಷೇಧ ಮಾಡಾಗಿದೆ. ಜೊತೆಗೆ ಅದು ದುಬಾರೆ ಕ್ಯಾಂಪ್ ಈಗ ಸದ್ಯಕ್ಕೆ ಕ್ಲೋಸ್ ಆಗಿದೆ. ಅಂದ್ರೆ ನಿನ್ನೆ ಗುರುವಾರದಿಂದ ಕ್ಲೋಸ್ ಮಾಡಿದ್ದಾರೆ. ಅಂದ್ರೆ ನೀರು ಕಡಿಮೆ ಆಗ್ಬೇಕು, ನೀರಿನ ಮಟ್ಟ ಕಡಿಮೆ ಆಗ್ಬೇಕು. ಅಲ್ಲಿ ತನಕ ಮೋಟಾರ್ ಬೋಟ್ ಆಗಿರ್ಬೋದು ಏನು ಕೂಡ ಓಡಾಡೋದಿಲ್ಲ. ಜೊತೆಗೆ ಅಲ್ಲಿ ರಿವರ್ ರಾಫ್ಟಿಂಗ್ ಎಲ್ಲ ಕೂಡ ಮಾಡೋರು, ಅದು ಕೂಡ ಇಲ್ಲ. ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿದ್ದಾರೆ ಕ್ಯಾಂಪ್ ನ. ಸೊ ಯಾರು ಕೂಡ ಈಗ ಸದ್ಯಕ್ಕಂತೂ ಹೋಗ್ಬೇಡಿ. ನೀರ್ ಮಳೆ ಕೂಡ ಜಾಸ್ತಿ ಇದೆ ಒಂದು ಭಾಗದಲ್ಲಿ, ಅಂದ್ರೆ ಕೊಡಗಿನ ಭಾಗ, ಕುಶಾಲನಗರ ಒಂದು ದುಬಾರೆ ಕ್ಯಾಂಪ್ ಭಾಗ ಒಂದು ಮಳೆ ಜಾಸ್ತಿ ಇರುವಂತ ಕಾರಣ ಸೊ ಒಂದು ಕ್ಯಾಂಪ್ ಅನ್ನ ಈಗ ಸದ್ಯಕ್ಕೆ ಕ್ಲೋಸ್ ಮಾಡಿದ್ದಾರೆ. ಒಂದು ವಿಚಾರ ಕೂಡ ಈಗ ಗೊತ್ತಾಗಿದೆ.